ಹಾ
ಬೇಗ ಬನ್ನಿ.
ಹಾ ಬರ್ತಾಯಿದ್ದೀನಲ್ಲ. ಅಲ್ಲ, ನಾನು ನೋಡ್ತಾನೆ ಇದ್ದೀನಿ. ನಾನು ಒಳಗಡೆ ಮನೆ ಕಸ ಗುಡ್ಸ್ ಬಂದ, ಆದ್ರೂ ನೀವು ಕುತ್ಕೊಂಡು ಪಾತ್ರೆ ತೊಳ್ದಾ ಇಲ್ವಲ್ಲ.
ನೀನ್ ಕಸ ಬಗ್ಸ್ತಾ?
ಹಾ
ಕಸ ನಿಜವಾಗ್ಲೂ ಬಗ್ಗಿಸ್ತಾ?
ಅದೇ ನೀನು ಬಗ್ಸ್ಬಿಡ್ ತೊಳಿ.
ಬಗ್ಸಕ್ ಆಯ್ತಾ ಅಕ್ಕ?
ಅದೇ ನಂದನ್ ಬಿಡು ಫಸ್ಟು, ನೀನ್ ಬಗ್ಸು.
ನಾನು ಬಗ್ಗಿಸ್ಬಿಟ್ಟೆ ತೊಳಿತಿರೋದು.
ಹ್ಮ್
ಆಗ್ಲೇ ಕಬ್ಬು ಕಟ್ಟಕ್ ಬಂದಿದ್ರೆ ಅದೊಂದು ವಿಡಿಯೋ ಮಾಡ್ಬೋದಾಯ್ತಾ?
ಅಲ್ವಾ, ಎಬ್ಬರ್ಸ್ಬೇಕು ತಾನೆ. ಹಾ
ಇಂಥ ಸೋಂಬೇರಿ ನಾವ್ ಆಗ್ಲೇ ಎದ್ದಿರೋದು, ಇನ್ನೆಂಗೆ ಹೋಗ್ತೀನಿ.
ಎದ್ದೇನು ದಬಾಕಿಲ್ಲ ಅಲ್ಲಿ.
ನೀನೇನ್ ದಬಾಕಿದ್ಯಾ ಹೇಳು? ಈಗೇನ್ ಅಲ್ಲಾಡ್ಸ್ಕೊಂಡು ಓ ನನ್ ಕಸ ಗುಡ್ಸ್ ಬಂದ್ರು ನನ್ ನೀವೇನು ಪಾದ ತೊಳ್ದಿಲ್ವಾ ಅಂತ ನಿಂತ್ಕೊಂಡಿದ್ದೆ.
ನಾನು ಹೇಳ್ತಿದ್ದೀನ, ನಾನೇನು ಮಾಡಿಲ್ಲ. ನಾನು ಲೇಟಾಗಿದ್ರು ಕಸ ಗುಡ್ಸ್ ಬಂದಿದ್ದೀನಿ, ನೀವು ಬೇಗ ಎದ್ಬಿಟ್ಟು ಸುಮ್ಮನೆ ಓಡಾಡ್ತಾ ಇದ್ದೀರಾ.
ನಾನ್ 4 ದಾರಿ ನೀರು ತಂದು ನೀರು ತುಂಬ ಕುಡಿಯಕ್ಕೆ
ಎಲ್ಲಿಗೆ ಹೋಯ್ದ್ರಿ? ಕೈ ಅಂಡಲ್ಲಿ ನೀರೇ ಇಲ್ಲ ಮತ್ತೆ.
ಕಾಯಿ ಅಂಡೆಗಲ್ಲ ಕುಡಿಯಕ್ಕೆ ಅಂತ ಹೇಳ್ತಾ ಇದ್ದೀನಿ. ಮೆನ್ಷನ್ ಮಾಡ್ತಾ ಇದ್ದೀನಿ ನಾನು ಕುಡಿಯಕ್ಕೆ.
ಕೈ ಅಂಡೆಗೆ ಒಯ್ದು ನೀರ್ ಕಾಸಿರ್ಬೇಕು ತಾನೆ ಕೈ ಕಾಲು ತಕೊಳಕ್ಕೆ.
ಅದೇ ಕೆಲಸ ನೀನ್ ಮಾಡೋಗು.
ನಂಗೆ ನೀರೊಳಗೆ ಕಚ್ಕೊಡಿ, ಉರಿ ಹಾಕ್ತೀನಿ.
ತುಂಬಕ್ ನೀರ ಕುಡಿಯಕ್ಕದಲ್ಲ.
ಸಾಯಿ ಒಂದೆರಡು ಬಿನ್ಗೆ ಸಾಕೆಲ್ಲ ಕೈ ಕಾಲು ತಗೊಂಡು ಸುಮ್ಮನೆ ಯಾಕೆ ತುಂಬ ತುಂಬಿಟ್ಟು ಮಾಡೋ ಕೆಲ್ಸ ಇಲ್ದೇನೆಯ ಮಾಡಿ ನೀವು.
ಇವತ್ತು ಗುರುವಾರ ವಾರ ನೀನು ಬನ್ನಿ ಕೆಲ್ಸದವ್ರು. ನೀವು ಮಾಡಂಗಿಲ್ವಾ? ಎಷ್ಟ್ ದಿನ ಫೋನ್ ತೆಗೆದ್ಬಿಟ್ಟು ಅದ್ ಎಷ್ಟ್ ಸತಿ ತೋರಿಸ್ತೀಯ ಅಕ್ಕ?
9
ಏನೋ ಒಂದ್ 2 ಸೆಕೆಂಡ್ ನೋಡ್ಬೇಕು, ತೋರಿಸ್ಬೇಕು. ಹೋಗ್ ಸುಮ್ನೆ ಫೋನ್ ಇಟ್ಕೊಂಡ್
7 ಒಂದೇ ನಿಮಿಷ ಆಗಿರೋದು.
ಏನ್ ಪಾತ್ರೆ ತೊಳೆಯೋವರೆಗೂ ಇಟ್ಕೊಂಡಿರ್ತೀರಾ?
ಬೆಳಗ್ಗೆನೆ ಬಂದ್ಬಿಡ್ತೀಯ.
ಅಲ್ಲಿ ದನ ತೋರ್ಸಿ, ನಮ್ಮ ಮಾವ ದನ ಹಿಡ್ಕೊಂಡು ಹೋಗ್ತಿದೆ ಅಂತ.
ತೊಳಿರಿ.
ನಮ್ಮನೇಲಿ ತುಳಸಿ
ನಮ್ಮ ಮಾವ ದನ ಹಿಡ್ಕೊಯ್ತೈತೆ, ಒಂದ್ ಕೋಳಿ ಐತೆ. ಆ ಕೋಳಿ ಅಂತೂ ರಾತ್ರಿ 2 ಗಂಟೆಗೆಲ್ಲ ಸ್ಟಾರ್ಟ್ ಮಾಡ್ಕತ್ತವೆ ಕೂಗಕ್ಕೆ.
ಲೇ ಅಕ್ಕ, ಒಂದೇ ಕೋಳಿ ನಾವ್ ಒಂದ್ಸಲ ಒಳಗೋಗ್ ನೋಡು, ನಾವ್ ಹೆಂಗ್ ಹೆಂಗ ಇರ್ತೀವಿ ಗೊತ್ತು.
ಇಲ್ಲಿ ನಾಯಿ ಸೇಫ್ಟಿಗೆ ಮಂಕೊಂಡ್ ಕಾಯ್ತೈತೆ. ಏ ಹೂವ ಮಾತ್ರ ಸಖತ್ತಾಗ್ ಬಿಟ್ಟವೆ ಕಣ್ರಿಲ್ಲ, ಮಡ್ಕೊಳ್ರಿಲ್ಲ ದಿನಾಲು.
ಹೌದು, ಇವತ್ತು ಎರಡ್ ಮನೆಗೂ ಎರಡೆರಡು ಆಗ್ತದೆ.
ಇಲ್ಲಿ ನೋಡಿಲ್ಲ, ಇದ್ರಲ್ಲಿ ಎಷ್ಟೊಂದು ಎಷ್ಟೊಂದು ಹೂವಗಳಿದ್ದಾವೆ.
ಇಲ್ಲ, ಒಂದ್ ಮನೆಗ್ ಒಂದೇ ಮಟ್ಟಿ. ನಾನ್ ಇಲ್ಲಿ ಹೇಳಕ್ ಶುರು ಮಾಡಿದ್ರೆ ಮಾತ್ರ ಈಗಲೇ ಹೇಳ್ತಾ ಇದ್ದೀನಿ ನಾನು.
ಹೇಳಿ ಹೇಳಿ ಅದೇನು ಅಂತ.
ಆಗಂತ ಅಡಿತೇವೆ. ಹೋದ್ವಾರ ರೋಹಿಣಿಯವ್ರ ಪೂಜೆ ಮಾಡಿದ್ರಲ್ಲ, ಒಳಗಡೆಗೆ ಸಣ್ಣ ಚೆನ್ನಾಗಿರೋ ಸಾವಂತಿಗೆ ಒಲೆ ಇಟ್ಕೊಬಿಟ್ಟು ರೋಸ್ ಆ ಕಡೆ ಲಾಸ್ಟ್ ಗಿಡದೆಲ್ಲ ಇಟ್ಕೊಬಿಟ್ಟು ಈ
ಜಗಳಾಡ್ತವ್ರೆ ಜಗಳಾಡ್ತವ್ರೆ.
ನಾನ್ ಮಾಡಿದ್ನಾ?
ಕಡೆ ಮನೆಗೆ ದಾಸವಾಳ.
ನಾನ್ ಮಾಡಿದ್ನಾ?
ಮುಚ್ಚೆ ಭಯ. ನಾನು ಈ ಕಡೆ ಮನೆಗೆ ಎಷ್ಟು ಬೇಕು ಅಷ್ಟು ಹೂವ
ನೀವು ಮುಚ್ಚಿ ಬಾಯ.
ಪಾತ್ರೆ ತೊಳಿಬೇಕಾದ್ರೆ ಜಗಳ ಆಡ್ತವ್ರೆ ಗೈಸ್.
ಮಾತ್ರ ಮಡ್ಸ್ಬಿಟ್ಟು ಮಿಕ್ಕಿದ್ದೆಲ್ಲ ತಗೊಬಂದು ಇಲ್ಲಿಗೆ ಮಡಗ್ತೀನಿ ನಾನು. ಮಾನ ಮರ್ಯಾದೆ ಯಾರೈತೆ
ಪಾತ್ರೆ
ದೇವಣ್ಣ ಜಗಳಾಡಕ್ಕ.
ಜಗಳ ಆಡ್ತವ್ರೆ, ಜಗಳ ಆಡ್ತವ್ರೆ. ಒಂದ್ ಕಂಟೆಂಟು ಜಗಳ ಆಡ್ತವ್ರೆ.
ಎಷ್ಟು ಚೆನ್ನಾಗಿದೆ. ಹಾಕ್ತಿದೀನಿ ಕಣ್ರ, ಅದಕ್ಕೆ ಮಾಡ್ತಾ ಇರೋದು. ಏನು ಬೇಡ, ಚೆನ್ನಾಗಿ ಜಗಳಾಡ್ತಾ ಇದೀರ. ಜುಟ್ಟು ಇಟ್ಕೊತೀರ ಇಟ್ಕೊಳ್ಳಿ. ಆ ಜುಟ್ಟು ಇಟ್ಕೊಳ್ಳಿ. ಎಷ್ಟು ಚೆನ್ನಾಗಿ ಬಿಟ್ಟಿದ್ದಾವೆ ಗಾಯ್ಸ್. ಇದು ನಾನು ನೆನ್ನೆ ನೋಡಿದ್ದೆ, ಇವತ್ತು ಎಷ್ಟು ಅಗಲ ಅಳ್ಳೈತೆ. ವಾವ್, ಸಖತ್ತಾಗೈತೆ. ತಲೆ ತುಂಬ ಇದು ಒಂದೇ ಹೂ ಕಾಣುತ್ತೆ ಮಡ್ಕೊಂಡ್ರೆ. ನಮ್ಮಲ್ಲಿತ್ತು ಅವಾಗ ಈ ಥರ. ಇದು ಚೆನ್ನಾಗೈತೆ.
ಅವು ಬಿಟ್ರೆ ಹಿಂಗ್ ಒಂದೇ ಸಲ ಬಿಡ್ತವೆ, ಬಿಡ್ಲಿಲ್ಲ ಅಂದ್ರೆ ಒಂದ್ 2 ವಾರ ಬಿಡಕ್ಕಿಲ್ಲ.
ದಿನ ಬಿಡ್ತವ. ಸಖತ್ತಾಗೈತಪ್ಪ, ಎಷ್ಟು ಚೆನ್ನಾಗಿದೆ. Flower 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 flower. ಅಯ್ಯ, ಏನಕ್ಕೆ ಶುಂಠಿ ಇಲ್ಲ ಹಾಕಿರೋದು? ಇದು ನೆನ್ನೆ ಕಿತ್ತಿ ಶುಂಠಿ. ಏನಕ್ಕೆ ಶುಂಠಿ ಸುಲ್ತವ್ರೆ?
ಆ ಶುಂಠಿ ಅಲ್ಲ ಕಣಮ್ಮ, ಇಲ್ಲಿರೋ ಶುಂಠಿ.
ಅದು.
ಅಲ್ಲ, ಇದು ನೆನ್ನೆ ಶುಂಠಿನೇ ಅಲ್ವಾ?
ನಿನ್ನೆದೆಲ್ಲ ಅಲ್ಲಿ ಮೆಣಸಿನ ಗಿಡ ನೆಟ್ಟಿದ್ವಲ್ಲ.
ಓ, ಅಲ್ಲಿ ಉಳ್ದಿರೋದು ಹಾಕ್ಯಂದ್ರದ. ಎಷ್ಟು ಚೆನ್ನಾಗಿದೆ ಈ ಗಿಡ. ಇಲ್ವಾ ನೋಡಿ ಗೈಸ್, ಹೂವು ಬರನೇ ಇಲ್ಲ ಪೂಜೆ ಮಾಡೋಕ್ಕೆ. ಮತ್ತೆ ಬಿಳಿ ಹಾಕದ ಗಿಡ ಎಲ್ಲ ಇದೆ ಪೂಜೆ ಮಾಡೋಕೆ ಇಲ್ಲಿ. ಏನಕ್ಕಾದ್ರು ಬೇಕು ಅಂತ ಅಂದರೆ. ನಿನ್ನೆ ಇನ್ನು ಶುಂಠಿ ಕಿತ್ತಿದ್ದಾರೆ ನೋಡಿ. ಸೇವಂತಿಗೆ ಹೂವಿದಾವೆ, ತುಳಸಿ ಇದೆ ನೋಡಿ. ಶುಂಠಿ ಶುಂಠಿ ಕಿತ್ತವ್ರೆ ಶುಂಠಿ ನಿನ್ನೆ. ರೈಟು 1001 ಚಿಲ್ಲರೆ. ನನಗೂ ರೈಟ್ ಪರ್ಫೆಕ್ಟಾಗಿ ಗೊತ್ತಿಲ್ಲ. ಚೆನ್ನಾಗಿದೆ. ಇದು ಕುಟ್ಕೊಂಡು ಪಾತ್ರೆ ತೊಳಿತಾರೆ. ಪಾತ್ರೆನ ಚೆನ್ನಾಗಿದ್ದಾವೆ ಗಿಡಗಳೆಲ್ಲ. ಒಂಥರ ನೇಚರ್ ಚಂದ, ಬಟ್ ಚಳಿ ಇದೆ.